ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಸಂಘ, ತೋಟಗಾರಿಕೆ ಇಲಾಖೆ, ಮಾವು ಅಭಿವೃದ್ಧಿ ಮಂಡಳಿ ಹಾಗೂ ಕೃಷಿ ಇಲಾಖೆಯವರ ಸಹಯೋಗದೊಂದಿಗೆ ಮಾವು ಬೆಳೆಗಾರರಿಗೆ ಮಾಹಿತಿ ಕಾರ್ಯಾಗಾರ ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀನಿವಾಸಪುರ ಪಟ್ಟಣದ ಮಾರುತಿ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವು ರೈತ ಗೀತೆಯೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಾಗಾರ ಪ್ರಾರಂಭವಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೆಪಿಆರ್ಎಸ್ ರಾಜ್ಯ ಉಪಾಧ್ಯಕ್ಷರಾದ ಪಿಆರ್ ಸೂರ್ಯನಾರಾಯಣ, ಇಡೀ ಪ್ರಪಂಚದಲ್ಲಿ ಮಾವು ಬೆಳೆಯಲು ಕೋಲಾರ ಜಿಲ್ಲೆ ಕರ್ನಾಟಕದಲ್ಲೇ ಹಾಗೂ ಪ್ರಪಂಚದಲ್ಲೇ ಲಕ್ಷಾಂತರ ಟನ್ ಮಾವು ಬೆಳೆದು ಈಗ ರಫ್ತು ಆಗಿ ಪ್ರಪಂಚದಲ್ಲೇ ಭಾರತದ ಕೀರ್ತಿಯನ್ನು ಪಡೆದಿದೆ. ಈ ಕಾರ್ಯಾಗಾರಕ್ಕೆ ಅನೇಕ ವಿಜ್ಞಾನಿಗಳು ಭಾಗವಹಿಸಿದ್ದರು. ಮಾವು ಬೆಳೆಗಳು ಮತ್ತು ವಿವಿಧ ರೀತಿಯ ಬೆಳೆಗಳನ್ನು ರೋಗಗಳು ಬಾರದಂತೆ ವೈಜ್ಞಾನಿಕ ಔಷಧಿಗಳನ್ನು ಕಾಲಕಾಲಕ್ಕೆ ತಕ್ಕಂತೆ ಪ್ರಮಾಣ ಮಟ್ಟದಲ್ಲಿ ಸಿಂಪಡಿಸಬೇಕು. ಮಾವಿನ ತೋಟಗಳಲ್ಲಿ ಕೊಳೆತ ಕಾಯಿ ಬಿದ್ದಿದ್ದ ತಕ್ಷಣ ಆ ಜಾಗದಲ್ಲಿ ಕಾಯಿಯನ್ನು ತೆಗೆದು ಹಾಕಬೇಕು. ಈ ರೀತಿ ಮಾಡುವುದರಿಂದ ರೋಗಗಳು ಕಾಯಿಗಳಿಗೆ ಬರುವುದಿಲ್ಲವೆಂದು ಕಾರ್ಯಾಗಾರಕ್ಕೆ ಬಂದಿರುವ ವಿಜ್ಞಾನಿಗಳು ವಿವರವಾಗಿ ತಿಳಿಸಿದರು. ಕಾರ್ಯಾಗಾರದ ವಿಜ್ಞಾನಿಗಳು ಮಂಜುನಾಥ್ ರೆಡ್ಡಿ, ಡಾಕ್ಟರ್ ಅನಿಲ್ ಕುಮಾರ್, ಕೃಷಿ ಇಲಾಖೆಯ ಮಂಜುನಾಥ್, ತೋಟಗಾರಿಕೆ ಇಲಾಖೆಯ ಹಿರಿಯ ನಿರ್ದೇಶಕರಾದ ಶ್ರೀನಿವಾಸ್ ರವರು ಹಾಗೂ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಮಾವು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ನವೀನ್ ಕುಮಾರ್, ಚೀನ್ನಪ್ಪರೆಡ್ಡಿ, ವೀರಭದ್ರಸ್ವಾಮಿ, ವೀರಭದ್ರೇಗೌಡ, ಶ್ರೀರಾಮ್ ರೆಡ್ಡಿ, ರೈತ ಸಂಘದ ಅಧ್ಯಕ್ಷರು ಆಂಜನೇಯ ರೆಡ್ಡಿ, ಈರಪ್ಪ ರೆಡ್ಡಿ, ಕೆಪಿಆರ್ಎಸ್ ಮಾಜಿ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಮತ್ತೆ ಕೆಟ್ಟ ಪರಿಣಾಮಗಳು ಜಾಸ್ತಿ ಆಗ್ತಾ ಇದ್ವು. ಸೊ ಅದಕ್ಕೆ ನಾವು ಸಿಂಪರಣೆ ಮಾಡೋಕ್ಕಿಂತ ಮುಂಚೆ ಕಂಪಲ್ಸರಿ ಊಟನ ಹೊಟ್ಟೆ ತುಂಬ ತಿಂದುಬಿಟ್ಟು ಬೆಳಗ್ಗೆನೆ ಆಮೇಲೆ ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡುವಂಥ ಸಮಯದಲ್ಲಿ ನಾವು ನೋಡಿದ್ವಿ, ಸಿಂಪರಣೆ ಮಾಡ್ತಾ ಇರ್ತಾರೆ, ಕೈ ಕಾಲು ಸರಿಯಾಗಿ ತೊಳೆಯೋದಿಲ್ಲ, ಹಂಗೆ ಪಕ್ಕದಲ್ಲಿ ಊಟ ತಗೊಂಡ್ಬರ್ತಾರೆ, ಸ್ವಲ್ಪ ಸುಮ್ಮನೆ ಕೈ ಒರೆಸ್ಕೊಂಡ್ಬಿಟ್ಟು ಹಂಗೆ ಹೋಗಿ ತಿಂತಾ ಇರ್ತಾರೆ, ಆ ಥರ ಮಾಡ್ತಾ ಇರ್ತಾರೆ. ಅದು ಭಾರಿ ತಪ್ಪು, ಅದನ್ನು ಮಾಡಲೇಬಾರ್ದು. ಮತ್ತು ಸಿಂಪರಣೆ ಮಾಡುವಂಥ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಎಲೆ ಅಡಿಕೆ ಜಗಿಯೋದಿರ್ಬೋದು, ಬೀಡಿ ಸಿಗರೇಟು ಅಥವಾ ತಂಬಾಕು ಸೇವನೆ ಮಾಡ್ತಕ್ಕಂಥದ್ದು, ಈ ಥರವೆಲ್ಲ ಮಾಡ್ತಾ ಇರ್ತಾರೆ. ಅದು ಭಾರಿ ಡೇಂಜರು. ನಮಗೇನಾಗುತ್ತೆ, ಬಾಯಿ ಮುಖಾಂತರ ಇರ್ಬೋದು, ಕಣ್ಣಿನ ಮುಖಾಂತರ, ಈವನ್ ಕಿವಿ ಮುಖಾಂತರ, ಮತ್ತು ಚರ್ಮದ ಮುಖಾಂತರನೂ ಹೋಗುತ್ತೆ. ಈಗ ನಾವು ಗಿಡಗಳಲ್ಲಿ ಏನು ಸಿಂಪರಣೆ ಮಾಡ್ತೀವಿ ಕೀಟನಾಶಕಗಳು, ಸ್ಪರ್ಶ ಶಿಲೀಂಧ್ರನಾಶಕ ಆಗಿರ್ಬೋದು, ಅಂತರ್ವ್ಯಾಪಿ ಶಿಲೀಂಧ್ರನಾಶಕ, ಹೆಂಗೆ ಗಿಡದ ಸ್ಕಿನ್ ಮೇಲೆ ಅಂದರೆ ಚರ್ಮದ ಮೇಲೆ ಬಿದ್ದರೆ ಅದು ಗಿಡದ ಒಳಗಡೆ ಹೇಗೆ ಹೋಗುತ್ತೋ ಅದೇ ರೀತಿ ಮನುಷ್ಯರ ಮೇಲೆ ಒಂದು ಡ್ರಾಪ್ ಬಿದ್ರೂ ನಮ್ಮ ಒಳಗಡೆ ಹೋಗ್ತಾ ಇರುತ್ತೆ. ಸೊ ಅದ್ರ ಜೊತೆಗೆ ನಾವು ಬೆಳೆಯುವಂಥ ಪದಾರ್ಥಗಳು ಈಗ ಯಥೇಚ್ಛವಾಗಿ ನಾವು ಕೀಟನಾಶಕಗಳನ್ನ ಬಳಕೆ ಮಾಡ್ತಾ ಇರೋದ್ರಿಂದ ಅಥವಾ ಸಿಂಪರಣೆ ಮಾಡಬೇಕಂತ ಹೇಳಿದ್ರು. ಬಟ್ ಅದರಲ್ಲಿ ಅವರು ಒಂದು ಎರಡು ಬಿಟ್ಟಿದ್ರು. ಒಂದು ಹೆಡ್ ಕ್ಯಾಪ್, ಅಂದರೆ ತಲೆಗೆ ಕ್ಯಾಪ್ ಹಾಕೊಂಡಿರಲಿಲ್ಲ. ಮತ್ತು ಕಾಲ್ಗೆ ಬೂಟ್ ಹಾಕ್ಕೋಬೇಕು ನಾವು ಸಿಂಪರಣೆ ಮಾಡಬೇಕಾದ್ರೆ. ಅದ್ರ ಜೊತೆಗೆ ಫುಲ್ ಆರ್ಮ್ ಶರ್ಟ್ ಹಾಕ್ಕೋಬೇಕು, ಹಾಫ್ ಶರ್ಟ್ ಹಾಕೊಂಡಿಲ್ಲ. ಸೊ ನಾವು ಸಿಂಪರಣೆ ಮಾಡಬೇಕಾದ್ರೆ ಕಂಪಲ್ಸರಿ ಯಾವಾಗಲೂ ಗ್ಲಾಸಸ್ ಹಾಕೋಬೇಕು, ಕನ್ನಡಕ, ಅಂದರೆ ಕಣ್ಣಿಗೆ ಬೀಳದಂಗೆ. ಜಾಸ್ತಿ ಅದು ಕಣ್ಣಿನ ಮೇಲೆ ಇದಾಗುತ್ತೆ. ನಾವು ಏನೇ ಔಷಧಿ ಸಿಂಪರಣೆ ಮಾಡಿದ್ರು, ಸ್ಪರ್ಶ ಶಿಲೀಂಧ್ರನಾಶಕ ಆಗಿರ್ಬೋದು ಅಥವಾ ಅಂತರ್ವ್ಯಾಪಿ ಶಿಲೀಂಧ್ರನಾಶಕ ಆಗಿರ್ಬೋದು, ಇವುಗಳನ್ನು ಸಿಂಪರಣೆ ಮಾಡಬೇಕಾದ್ರೆ ಕೀಟನಾಶಕಗಳಾಗಲಿ ಶಿಲೀಂಧ್ರನಾಶಕ ಅಂದರೆ ಪೀಡನಾಶಕ ಅಂತ ಕರಿತೀವಿ ನಾವು. ಅವನ್ನು ಸಿಂಪರಣೆ ಮಾಡಬೇಕಾದ್ರೆ ಕಂಪಲ್ಸರಿ. ಯಾಕಂದರೆ ಈಗ ನಾವು ರೈತರೇ, ನಾವು ಶ್ರೀನಿವಾಸಪುರದವ್ರೆ, ನಮ್ಮ ತೋಟದಲ್ಲಿ ನಾವು ಮ್ಯಾಂಗೋ ಇದು ಮಾವಿನಿಗೆಲ್ಲ ಸಿಂಪರಣೆ ಮಾಡ್ತೀವಿ. ಬಟ್ ಸುರಕ್ಷಿತವಾಗಿ ಬಳಕೆ ಮಾಡ್ತಾ ಇಲ್ಲ, ಅಂದರೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ನ ನಾವು ಯಾರೂ ಫಾಲೋ ಮಾಡ್ತಾ ಇಲ್ಲ. ಅದರಿಂದ ತುಂಬ ಅನಾನುಕೂಲಗಳಾಗುತ್ತೆ. ಅಂದರೆ ಈಗ ನಮಗೆ ಸದ್ಯಕ್ಕೆ ಗೊತ್ತಾಗಲ್ಲ. ನಾವು ಕಂಟಿನ್ಯೂಸ್ ಆಗಿ ನಾಲ್ಕೈದು ವರ್ಷಗಳ ಕಾಲ ಅದೇ ರೀತಿ ಸಿಂಪರಣೆ ಮಾಡಿದ್ದೆ ಆದಲ್ಲಿ ಯಾರು ಸಿಂಪರಣೆ ಮಾಡ್ತಾ ಇರ್ತಾರೆ ಅವ್ರಿಗೆ ಕೆಲವೊಂದು ಅಂದರೆ ಕೆಲವೊಂದು.
ಒಟ್ಟಿಗೆ ಸೇರಿಸಿದ್ದಕ್ಕೆ ಮೊದಲನೇದಾಗಿ ಚಿನ್ನಪ್ಪ ರೆಡ್ಡಿ ಮತ್ತು ಎಲ್ಲ ತಂಡದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ಯಾವುದೇ ಒಂದು ತರಬೇತಿ ಕೊಡಬೇಕು ಅಂದ್ರೆ ನಮಗೆ ಮೇಯ್ನು ತೊಂದರೆ ಆಗೋದು ರಿಸೋರ್ಸ್ ಪರ್ಸನ್ ರೆಡಿ ಇರ್ತಾರೆ, ಡೇಟ್ ಒಂದು ಫಿಕ್ಸ್ ಮಾಡಬೇಕಷ್ಟೇ. ನಮಗೆ ಆಸಕ್ತ ರೈತರು ಒಟ್ಟಿಗೆ ಸೇರಿಸೋದೇ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಈಗ ನಾನು ಮ್ಯಾಂಗೋ ಬೋರ್ಡಲ್ಲಿದ್ದೆ, ಸೊ ಒಂದು ಒಳ್ಳೆಯ ಕೆಲಸ, ಇದು ಒಂದು ಸ್ಟಾರ್ಟಿಂಗ್ ಅಷ್ಟೇ. ಈಗ ಕೋಲಾರ ಜಿಲ್ಲೆ ರೈತರಿಗೆ ಎಲ್ಲ ಗೊತ್ತಿದೆ, ಯಾವುದು ಗೊತ್ತಿಲ್ಲ ಅಂತೇನಿಲ್ಲ. ಮತ್ತು ಏನು ಸ್ಪ್ರೇ ಮಾಡಬೇಕು ಇದು ಮ್ಯಾಂಗೋ ಬೋರ್ಡಲ್ಲಿ ಆಲ್ರೆಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಜಯಂತಿ ಮೇಡಮ್ ಹೇಳ್ದಂಗೆ ಮೈನ್ಯೂಟ್ ಡೀಟೇಲ್ಸು. ನಾವು ಅದನ್ನು ಗಮನ ಕೊಡ್ತಾ ಇಲ್ಲ. ಸ್ಪ್ರೇ ಮಾಡಬೇಕಿದೆ, ಎಷ್ಟು ಪರ್ಸೆಂಟ್ ಸ್ಪ್ರೇ ಮಾಡಬೇಕು, ರೊಟೇಷನ್ ಮಾಡೋದು, ಸ್ಮಾಲ್ ಸ್ಮಾಲ್ ಥಿಂಗು ಭಾಳ ಇಂಪಾರ್ಟೆಂಟ್ ಥಿಂಗು ಮೇಡಮ್ ಹೇಳಿದ್ದಾರೆ. ಈಗ ಎಲ್ಲರೂ ಅಡುಗೆ ಮಾಡ್ತಾರೆ, ಒಂದು ಹತ್ತು ಜನ ಲೇಡೀಸ್ಗೆ ಸೇಮ್ ಐಟಮ್ಸ್ ಕೊಟ್ಟರು ಕೂಡ ರುಚಿ ಚೇಂಜ್ ಆಗುತ್ತೆ. ಏನಕ್ಕೆ ಅಂದರೆ ಯಾವ ಟೈಮಲ್ಲಿ ಎಷ್ಟು ಹಾಕಬೇಕು, ಎಷ್ಟು ಹದ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟು. ಸೊ ಮೇಡಮ್ ಹೇಳಿದಂಥ ಪಾಯಿಂಟು ಕೆಲವೊಂದು ನಾನು ತೆಲುಗಲ್ಲಿ ನಾನು ಮಿಸ್ ಮಾಡ್ಕೊಂಡೆ. ನಾನು ಫರ್ದರ್ ಮೇಡಮಿಂದ ಕಲೆಕ್ಟ್ ಮಾಡ್ಕೊಂಡು ಒಂದು ಮೋಸ್ಟ್ಲಿ ರೈಟ್ ಅಪ್ ಅಥವಾ ಒಂದು ವಿಡಿಯೋ ಮಾಡಿ ನಾನು ತಮ್ಮೆಲ್ರಿಗೂ ಕಳಿಸ್ತೀನಿ.
ಕರೆಕ್ಟ್ ಮೆಥಡ್. ನೀವು ಸುಮ್ಮನೆ ಈ ತರ ವಾಸನೆ ತೋರಿಸ್ಕೊಂಡು ತರ ಸ್ಪ್ರೇ ಮಾಡ್ಕೊಂಡು ಹೋದ್ರೆ ಕಂಟ್ರೋಲ್ ಆಗಲ್ಲ. ಒಳ್ಳೆ ಒಳ್ಳೆ ಕೆಮಿಕಲ್ಸ್ ಇದೆ, ಎಲ್ಲ ಅರ್ಧಕ್ಕರ್ಧ ಸ್ಪ್ರೇ ಮಾಡಿ, ಇಲ್ಲ ಅಂದ್ರೆ ಒಂದು ಎರಡು ಮೂರು ಮಿಕ್ಸ್ ಮಾಡಿಬಿಟ್ಟು ರೈಟ್ ಟೈಮಲ್ಲಿ ಸ್ಪ್ರೇ ಮಾಡಿದ್ರೆ ಆಕ್ಚುಲಿ ಹಾಪರ್ದು ಏನು ಸ್ಪ್ರೇ ಮಾಡಿರ್ತಾರೋ ಅಲ್ಲಿ ಅರ್ಧ ಕಂಟ್ರೋಲ್ ಬಂದ್ಬಿಡುತ್ತೆ ಥ್ರಿಪ್ಸ್. ಬಟ್ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಅಕಸ್ಮಾತ್ ಟೆಂಪರೇಚರ್ಸ್ ಜಾಸ್ತಿ ಆದ್ರೆ ಅದು ರಿಪ್ರೊಡಕ್ಷನ್ ತುಂಬಾ ಜಾಸ್ತಿ ಆಗುತ್ತೆ. Within four five days generations generations ಬಂದ್ಬಿಡುತ್ತೆ. ಸೊ ನಾವು ಸ್ವಲ್ಪ ಕೇರ್ಲೆಸ್ ಆಗಿದ್ರು ಆಲ್ ಆಲ್ರೆಡಿ ಡ್ಯಾಮೇಜ್ ಆಗುತ್ತೆ. ಅದೇನು ಜಾಸ್ತಿ ತಿನ್ನಕ್ ಹೋಗಲ್ಲ. ಆಕ್ಚುಲಿ ಥ್ರಿಪ್ಸ್ ಏನ್ ಮಾಡುತ್ತೆ, ಸಪೋಸ್ ಈಗ ನಮ್ಮ ಸಾಸಿವೆ ಅಷ್ಟೇ ಇರುತ್ತೆ ಅನ್ಕೊಳ್ಳಿ ನಿಮ್ಮ ಕಾಯಿ కట్టకున్నా కూడా పాపులేషన్ తగ్గిపోతుంది. మీరు ట్రాప్స్ ఎన్నన్నా కట్టండి, తోటలో పండ్లు ఏరొద్దండి, బాగా డెవలప్ అవుతా ఉంటాయి. దాని మీద తరాలు తరాలు డెవలప్ అవుతాయి. మళ్ళీ మీ చెట్టు మీదకే అటాక్ చేస్తూ ఉంటాయి. సో ఇవన్నీ చాలా ఇంపార్టెంట్. యాక్చువల్గా మనకి చాలా మెథడ్స్ ఉన్నాయి. కల్చరల్ అంటాం, ఇది శానిటేషన్ అంటాం. ఇట్లా ఫ్రూట్స్ని ఎత్తుకొని కలెక్ట్ చేసి ఒక చోట వేసి చేయటాన్ని శానిటేషన్. అట్లే కల్చరల్ మెథడ్స్ అని, బయలాజికల్ మెథడ్స్ అని, పారాసైట్స్, ప్రిడేటర్స్ ఏవేవో ఉన్నాయి. చాలా అది ಒಂದು ಇದೊಂದು ಇದೊಂದು ತಗೊಂಡು ಎಲ್ಲ ಮಿಕ್ಸ್ ಮಾಡಿ ಒಂದು ಕಷಾಯ ಸ್ಪ್ರೇ ಮಾಡಿಬಿಡ್ತಾರೆ. ಅಲ್ಲಿ ಹುಳನೂ ಹೋಗಲ್ಲ, ಈ ಈ ಕಡೆ ರೋಗನೂ ಹೋಗಲ್ಲ. ಅದರಿಂದ ನಾವೀಗ ಡಾಕ್ಟರ್ ಹತ್ರ ಹೋಗ್ತೀವಲ್ವಾ, ಡಾಕ್ಟರ್ ಹತ್ರ ಹೋದ್ರೆ ಅವರು ಜ್ವರ ಅಂದ್ರೆ ಒಂಥರ ಟ್ಯಾಬ್ಲೆಟ್ ಬರುತ್ತೆ, ಇಲ್ಲ ನೆಗಡಿ ಕೆಮ್ಮು ಅಂದ್ರೆ ಅದು ಇನ್ನೊಂದ್ ತರ ಬರುತ್ತೆ. ಅದೇ ತರ ಈವನ್ ಈಗ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇದೆ, ಎಲ್ಲರೂ ಫೋ ಫೋಟೋ ಕಳಿಸ್ಬೋದು, ಎಲ್ಲ ತೋರಿಸ್ಕೋಬೋದು. ಸೊ ಡಯಾಗ್ನೋಸಿಸ್ ತುಂಬಾ ಇಂಪಾರ್ಟೆಂಟು ಅಂತ ಹೇಳ್ತೀನಿ. Next dose. ಈಗ ಮುಂದಿನ ಕಾಲದಲ್ಲಿ ಆಗ್ತಾ ಇದ್ರು ಈ ಬೆಂಕಿಪಟ್ಟಣ ಅಲ್ಲಿ ಮುಚ್ಚಳಲ್ಲಿ ಇಟ್ಕೊಂಡು ಎರಡು ಮೂರು ಅಂತ ಹಾಕ್ಬಿಟ್ಟು ಸ್ಪ್ರೇ ಮಾಡ್ತಾ ಇದ್ವಿ ನಾವು. ಈಗ ಇರೋ ಕೆಮಿಕಲ್ಸ್ ಆ ಥರ ಇಲ್ಲ, ತುಂಬಾ ಸೆನ್ಸಿಟಿವ್ ಕೆಮಿಕಲ್ಸ್ ಇದೆ ಮಾರ್ಕೆಟಲ್ಲಿ. ಪಾಯಿಂಟ್ ಒನ್ ಗ್ರಾಮ್ ಅಂದ್ರೆ ಅದು ಪಾಯಿಂಟ್ ಒನ್ ಗ್ರಾಮ್, ಅದಕ್ಕಿಂತ ಮೇಲೆ ಇಲ್ಲ, ಅದಕ್ಕಿಂತ ಕೆಳಗಡೆ ಇಲ್ಲ. ಅದೇ ವಿಧ ಅದೇ ವಿಧವಾಗಿ ಆಲ್ವೇಸ್ ನಾವು ಅಂಟನ್ನು ಉಪಯೋಗಿಸ್ಬೇಕು. ಯಾವ್ದಾದ್ರೂ ಸ್ಪ್ರೇ ಆಗಲಿ, ಫಂಗಿಸೈಡ್ ಆಗಲಿ, ಇನ್ಸೆಕ್ಟಿಸೈಡ್ ಆಗಲಿ, ಅಂಟನ್ನು ಉಪಯೋಗಿಸ್ ತುಂಬಾ ಮೀಟಿಂಗ್ಸ್ ಕಂಡಕ್ಟ್ ಮಾಡಿ ಟೂ ಟೂ ತ್ರೀ ರೌಂಡ್ಸ್ ಮಾಡಿ ಇದು ಫೈನಲ್ ಮಾಡಿ ನಿಮ್ಮ ಕೈಗೆ ಆಲ್ರೆಡಿ ಬಂದಿದೆ. ಅದಕ್ಕೆ ನಾನೇನು ಡೋಸು ಡೀಟೇಲ್ಸ್ಗೆಲ್ಲ ಹೋಗಲ್ಲ, ಬಟ್ ಸ್ವಲ್ಪ ಇಂಪಾರ್ಟೆಂಟ್ ವಿಷಯಗಳು ನಿಮ್ಮ ಹತ್ರ ಹೆಂಗೆ ಇದನ್ನು ಕಂಟ್ರೋಲ್ ಮಾಡಿಕೊಂಡು ಒಳ್ಳೆ ಈಲ್ಡ್ ತಗೋಬೋದು ಅನ್ನೋದು ನಾವು ನೋಡ್ತೀವಿ ಇವತ್ತು. ಆ್ಯಕ್ಚುಲಿ ಮುಂದಿನ ಸ್ಪೀಕರ್ ಹೇಳ್ತಾ ಇದ್ರು, ಭಾರತ ಪ್ರಪಂಚದಲ್ಲೇ ನಂಬರ್ ಒನ್ ಮ್ಯಾಂಗೋ ಪ್ರೊಡ್ಯೂಸರ್ ಅಂತ. Correct, Bharat number one. But ನಮ್ಮ ಎಕ್ಸ್ಪೋರ್ಟ್ಸ್ ನೋಡಿದ್ರೆ not even two percent. ಅಂದರೆ ಅದು ನಾವು ಈವನ್ ಚಿಕ್ಕ ಚಿಕ್ಕ ದೇಶಗಳಿಗಿಂತ ಕಡಿಮೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ಯಾಕೆ ಅಂದರೆ ಕ್ವಾಲಿಟಿ ಇಲ್ಲ, ನಮ್ದ್ರಲ್ಲಿ ಕ್ವಾಲಿಟಿ ಇಲ್ಲ.
ಒಂದು ವರ್ಷ ಉತ್ತರ ಪ್ರದೇಶ ಬರ್ಬೋದು, ಒಂದು ವರ್ಷ ಆಂಧ್ರ ಪ್ರದೇಶ ಬರ್ಬೋದು. ಅದೇ ಕರ್ನಾಟಕ ನಾವು ಎಷ್ಟನೇ ಸ್ಥಾನದಲ್ಲಿದ್ದೀವಿ ಅನ್ನುವಾಗ ನಾವು ಕರ್ನಾಟಕ ಮೂರನೇ ಸ್ಥಾನದಲ್ಲಿದ್ದೀವಿ ಮಾವಿನ ಉತ್ಪಾದನೆಯಲ್ಲಿ. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಮಾವು ಎಲ್ಲವನ್ನು ನಾವು ತಿನ್ಲಿಕ್ಕಾಗ್ತಾ ಇದೆಯಾ, ನಮ್ಮಲ್ಲೇ ಬಳಸ್ಲಿಕ್ಕೆ ಆಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿದೆ. ನಮ್ಮ ದೇಶದಿಂದ ಪ್ರತಿ ವರ್ಷ ಇವತ್ತು ಎಂಟುನೂರ ಐವತ್ತರಿಂದ ಒಂಬೈನೂರ ಐವತ್ತು ಮೆಟ್ರಿಕ್ ಟನ್ ಅಷ್ಟು ಮಾವು ಇವತ್ತು ರಫ್ತಾಗ್ತಾ ಇದೆ ನಮ್ಮ ದೇಶದಿಂದ ಬೇರೆ ವಿದೇಶಗಳಿಗೆ. ಇಡೀ ದೇಶದ ಮಾವಿನ ಉತ್ಪಾದನೆ ಸರಾಸರಿ ಇವತ್ತು ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ಸ್ ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಅಥವಾ ಎರಡು ಮೆಟ್ರಿಕ್ ಟನ್ ವೇರಿಯೇಷನ್ ಇರುತ್ತೆ ಹವಾಮಾನದ ಪರಿಸ್ಥಿತಿಗಳಿರೋ ಹಿನ್ನೆಲೆಯಲ್ಲಿ. ಹಾಗೆ ಅಂತೇಳಿ ಖನಿಜ ಅಂತೇಳಿ ನಾವೆಲ್ಲ ಕೂಡ ಇಲ್ಲಿ ನಮ್ಮ ನಗರದ ನಾಲ್ಕು ದಿಕ್ಕುಗಳಲ್ಲಿ ಒಂದು ಬೋರ್ಡ್ಗಳನ್ನು ನಾವು ಹಾಕೊಂಡಿದ್ದೀವಿ. ಯಾರೇ ಬಂದರೂ ಕೂಡ ಶ್ರೀನಿವಾಸಪುರ ಪ್ರಪಂಚ ಪ್ರಸಿದ್ಧ ಮಾವಿನ ನಗರ ಅಂತ ಹೇಳ್ತೀವಿ. ಇದು ನಿಜನಾ ಅಲ್ವಾ ಅಂತಕ್ಕಂಥದ್ದು ನಾವೆಲ್ಲ ಕೂಡ ಅರಿಬೇಕಾಗಿದೆ. ಬಂಧುಗಳೇ, ಜಗತ್ತಿನಲ್ಲಿ ಮಾವನ್ನು ಉತ್ಪಾದನೆ ಮಾಡತಕ್ಕಂಥ ರಾಷ್ಟ್ರಗಳಲ್ಲಿ ಭಾರತ ಒಂದನೇ ಸ್ಥಾನದಲ್ಲಿದೆ. ನಾವೆಲ್ಲ ಎಲ್ಲವನ್ನೂ ಕೂಡ ಸ್ವಲ್ಪ ತಿಳ್ಕೋಬೇಕಾಗುತ್ತೆ. ಜಗತ್ತಿನ ಒಟ್ಟು ಉತ್ಪಾದನೆಯಲ್ಲಿ ನಲವತ್ತರಿಂದ ನಲವತ್ತೈದು ಪರ್ಸೆಂಟು ಮಾವಿನ ಹಣ್ಣುಗಳನ್ನು ಉತ್ಪಾದನೆ ಮಾಡೋದು ಭಾರತ. ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ಇಲ್ಲಿಯ ತನಕ ಉತ್ತರ ಪ್ರದೇಶ ಇತ್ತು. ಈಗ ಅದರ ಸರಿಸಮಾನವಾಗಿ ಆಂಧ್ರ ಪ್ರದೇಶ ಕೂಡ ಬಂದು ನಿಂತಿದೆ ಆ ಸ್ಥಾನಕ್ಕೆ. ಪ್ರಾಕೃತಿಕ.
ಕಟ್ ಮಾಡುವಾಗ ಸರ್ ನನ್ಗೆ ಒಂಥರ ಗುಣಮಟ್ಟ ಬಂದಿಲ್ಲ, ಬೇಗ ರೈಪನಿಂಗ್ ಆಗೋಗಿದೆ, ಅಥವಾ ಮೆಚುರಿಟಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಕಲರ್ ಚೆನ್ನಾಗಿ ಡೆವಲಪ್ ಆಗಿಲ್ಲ, ಆ ಥರ ಯಾರಾದರೂ ಆರ್ಚರ್ಡ್ಸ್ ಇತ್ತು ಅಂತ ಹೇಳಿದ್ರೆ, ಫ್ಲವರಿಂಗ್ ಆಗಿಲ್ಲ ಅಂತ ಹೇಳಿದ್ರೆ potassium nitrate. So potassium nitrate flowering ಆಗಿಲ್ಲ ಅನ್ನೋರು ಏನಾದ್ರು ಇತ್ತು ಅಂತ ಹೇಳಿದ್ರೆ ಅವ್ರು ಇಪ್ಪತ್ತು ಗ್ರಾಮ್ ಒಂದು ಲೀಟರ್ಗೆ ಹದಿಮೂರು ಸೊನ್ನೆ ನಲವತ್ತೈದು ಅಂತ ಸಿಗುತ್ತೆ. ಇಪ್ಪತ್ತು ಗ್ರಾಮ್ ಒಂದು ಲೀಟರ್ಗೆ ಯಾರ್ಯಾರ ತೋಟಗಳಲ್ಲಿ ಆ ಥರ ಪ್ರಾಬ್ಲಮ್ ಏನಾದರೂ ಪ್ರೀವಿಯಸ್ ಇಯರ್ ಅಲ್ಲಿ ನಿಮ್ಗೆ ಸರಿಯಾಗಿ ಬಣ್ಣ ಬಂದಿಲ್ಲ, ನನ್ನ ಕಾಯಿ ಸೈಜ್ ಸರಿಯಾಗಿ ಬಂದಿಲ್ಲ, ಅಥವಾ ಡೆವಲಪ್ ಸರಿಯಾಗಿ ಆಗಿಲ್ಲ ಅಂತ ಯಾರಾದರೂ ನಿಮ್ಮ ಬಂದಿರೋರಲ್ಲಿ ಯಾರಾದರೂ ರೈತರಿಗೆ ಆ ಥರ ಇತ್ತು ಅಂತ ಹೇಳಿದ್ರೆ ಅವ್ರು ಇದನ್ನ ಸಿಂಪಡಣೆ ಮಾಡಿದ್ರೆ ಸೊ ನಿಮ್ಗೆ ಹೋದ ವರ್ಷ ಏನಾಗಿತ್ತಲ್ಲ ಈ ವರ್ಷಕ್ಕೆ ನಿಮ್ಗೆ ಸೊ ಒಳ್ಳೆ ಯೂನಿಫಾರ್ಮ್ ಯೂನಿಫಾರ್ಮ್ ಸೈಜು ಮತ್ತೆ ಕ್ವಾಲಿಟಿ ಮತ್ತೆ ಬಣ್ಣ ಬರ್ಲಿಕ್ಕೆ ಸಹಕಾರಿ ಆಗುತ್ತೆ.
ಯಾವ ಸ್ಟೇಜಲ್ಲಿ?
ಸೊ ಈಗ ಅಂದ್ರೆ ಬಿಫೋರ್ ಫ್ಲವರಿಂಗ್ ಇರುವಂತ ಸ್ಟೇಜಿಗೆ ನಾನು ಹೇಳ್ತಾ ಇದ್ದೀನಿ ಈಗ ಬಿಫೋರ್ ಫ್ಲವರಿಂಗ್ ಇರೋರ್ದು. ಸೊ ಇಷ್ಟು ನಾನು ಹೇಳಿರೋಂಥದ್ದು ಫ್ಲವರಿಂಗ್ ಯಾರ್ಯಾರು ಅಂದ್ರೆ ನಿಮ್ಮ ಯಾರ್ಯಾರ ಮ್ಯಾಂಗೋ ಆರ್ಚರ್ಡ್ಸ್ ಅಲ್ಲಿ ಹೂವು ಬಿಟ್ಟಿಲ್ವೋ ಅವ್ರು ಇದನ್ನ ಸಿಂಪಡಣೆ ಮಾಡ್ಬೇಕು. ಇದನ್ನ ಹೂವು ಬಂದಿದೆ ಅಂತ ಹೇಳಿದ್ರೆ ಪೋಷಕಾಂಶಗಳದ್ದು ಯಾವುದೇ ರೀತಿಯಾದಂಥ ಅವಶ್ಯಕತೆ ಇರೋದಿಲ್ಲ. ಹೂವು ಬಂದಿದೆ ಅಂತ.